ಇದ್ರೂ ಪ್ರಾಗ್ಯಂಗೆ ಬಿಸಿಲಲ್ಲಿ ಹೋಗೋದಂದ್ರೆ ಭಾರಿ ಇಷ್ಟ ಅಲ್ಲ. ಹಾಂ, ಆಟ ಆಡ ಅದೇ ಸ್ಕೂಲಿಗೆ ಹೋಗ್ತೀಯಾ? ಏನು ಪ್ರಾಗ್ಯ, ದೋಸೆ ತಿನ್ನೋದು ಹೇಗಿದೆ dosa? Hi guys, welcome back to my channel. ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ ಸಂಜೆ ಮೇಲೆ. ಹಾಗೆ ಒಂದು ಹಲಸಿನಕಾಯಿ ತಂದಿಟ್ಟಿದ್ರು ಅಮ್ಮ, ಅದು ಹಣ್ಣಾಗಿದೆ, ಹೇಗಿದೆ ನೋಡುವ ಅಂತ ಕಟ್ ಮಾಡಿದೆ. ಅಮ್ಮ ಹೇಳಿದರು ಬಿಡಿಸಿ ಇಡಿ, ದೋಸೆ ಏನಾದರೂ ಮಾಡೋಕ್ಕಾಗತ್ತೆ ಅಂತ ಹೇಳಿದರು. ಮತ್ತೆ ಅಂತಂದರೆ ನಮಗೀಗ ಇಡ್ಲಿ ಕಡುಬು ಇದೆಲ್ಲ ಮಾಡುವಾಗಿಲ್ಲ, ನಮ್ಮ ಕಡೆ ಜಕ್ಣಿ ಅಂತ ಮಾಡ್ತೀವಿ, ಅದಾಗೋ ತನಕ ಕಡುಬು ಇಡ್ಲಿ ಎಲ್ಲ ಮಾಡೋಂಗಿಲ್ಲ. ದೋಸೆ ಬೇಕಾದರೆ ನೀವು ಮಾಡಿ ತಿನ್ಬೋದು. ಅದೆಲ್ಲ ಹಿರಿಯವರು ಮಾಡಿದ ಶಾಸ್ತ್ರ, ಅದ್ರ ಬಗ್ಗೆ ಜಾಸ್ತಿ ಎಲ್ಲ ಎಕ್ಸ್ಪ್ಲೈನ್ ಮಾಡೋಕ್ಕೆ ನನ್ನ ಹತ್ರ ಕೇಳೋಕ್ಕೆ ಹೋಗಬೇಡಿ, ನನಗೂ ಗೊತ್ತಿಲ್ಲ ಅದ್ರ ಬಗ್ಗೆ. ಮಾಡಬೇಡಿ ಅಂತ ಹೇಳ್ತಾರೆ, ಮಾಡಲ್ಲ ಅಷ್ಟೇ. ಅಂದರೆ ನಾವು ಕಡುಬು, ಹಲಸಿನ ಹಣ್ಣಿನ ಕಡುಬು ಇದೆಲ್ಲ ಮಾಡಿ ಬಡಿಸ್ತೀವಲ್ಲ, ಹಾಗಾಗಿ ಅದನ್ನು ಮಾಡಬೇಡಿ ಅಂತ ಹೇಳ್ತಾರೆ. ಮತ್ತು ಸತ್ತೋದವರೆಲ್ಲ ಆಸೆ ಪಟ್ಟು ಮತ್ತು ನಾವು ತಿಂದರೆ ನಮಗೆ ಹೊಟ್ಟೆ ಹಾಳಾಗೋಗುತ್ತೆ ಹಾಗೆ. ಸೊ ಇವಾಗ ಕಟ್ ಮಾಡಿದೆ, ಅಷ್ಟೇನು ಬೆಳೆದು ಹಣ್ಣಾಗಿಲ್ಲ. ಅಲ್ಲಿ ಅಜ್ಜಿ ಮನೇಲಿ ತುಂಬ ಹಲಸಿನಕಾಯಿ ಇದೆ, ಆದರೆ ಅಲ್ಲಿ ಮಂಗಗಳೇ ಬಿಡಲ್ಲ, ನಮಗೆ ಹಣ್ಣಾಗೋ ತನಕ ತಿನ್ನೋ ತನಕ ಬಿಡಲ್ಲ, ಎಲ್ಲ ಅವರೇ ತಿಂದು ಖಾಲಿ ಮಾಡ್ತಾರೆ ಮಂಗನವರು. ಅದಕ್ಕೆ ಅಮ್ಮ ಒಂದು ತಂದು ಇಟ್ಟಿದ್ದರು, ಸ್ವಲ್ಪ ಸ್ವಲ್ಪ ಹಣ್ಣಾಗಿದೆ, ದೋಸೆ ಮಾಡೋಕ್ಕೆ ಚೆನ್ನಾಗಿದೆ, ಸ್ವೀಟ್ ಇದೆ ಸ್ವಲ್ಪ. ಹಾಗೆ ಕಟ್ ಮಾಡ್ತಾ ಇದ್ದೀನಿ. ಪ್ರಾಗ್ಯ ಅಲ್ಲೆಲ್ಲ ಹೋಗಿ ಆಟ ಆಡೋದು ಬರೋದು. ನಾನು ಅಮ್ಮನ ಹತ್ರ ಹೇಳಿದ್ದೆ, ಹಲಸಿನ ಹಣ್ಣೆಲ್ಲ ತಂದು ಇಡಬೇಡಿ, ನಂಗೆ ತಿನ್ನಬೇಕಂತ ಜಾಸ್ತಿ ಆಸೆ ಆಗ್ತದಂತ. ಯಾಕಂದರೆ ಕಫ ಎಲ್ಲ ಕಮ್ಮಿ ಆಗಿಲ್ಲಲ್ಲ, ಅದೇನೋ ಕಟ್ ಮಾಡುವಾಗ ಸೇ ತೆಗಿತಾ ಇರ್ತೀವಲ್ಲ, ಆವಾಗ ಬೇಜಾರಾಗ್ತದಲ್ಲ, ಒಂದೊಂದು ಬಾಯಿಗೆ ಹೋಗ್ತಾ ಇರುತ್ತೆ ಹಾಗೆ. ಅದಕ್ಕೆ ಆದರೂ ಕಂಟ್ರೋ ಕಂಟ್ರೋಲ್ ಮಾಡಿದೆ, ತಿನ್ನಬಾರ್ದು ತಿನ್ನಬಾರ್ದು ಅಂತಲೇ. ಆದರೂ ಎಷ್ಟು ಇದು ಮಾಡಿದರೂ ಕಂಟ್ರೋಲ್ ಆಗೋದೇ ಇಲ್ಲ, ಅದೊಂದು ಬಾಯಿಗೆ ಹಾಕಲಿಲ್ಲ ಅಂದರೆ ಸಮಾಧಾನ ಆಗಲ್ಲ. ತುಂಬ ಟೈಮ್ ಆಯ್ತಲ್ಲ ನಾವು ಹಲಸಿನ ಹಣ್ಣಿದು ಫಸ್ಟ್ ಟೈಮ್ ಅಲ್ಲ, ಮೊನ್ನೆ ಒಂದು ಸಲ ಒಂದೆರಡು ತಿಂದಿದ್ದೆ, ಅದು ಬಿಟ್ಟರೆ ಇವಾಗಲೇ ತಿಂತಾ ಇರೋದು. ಹಾಗೆ ಮಿಡಲಲ್ಲಿ ಮಿಡಲಲ್ಲಿ ಸ್ವಲ್ಪ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಕಂಟಿನ್ಯೂಯಸ್ ಆಗಿ ನನಗೆ ಫುಲ್ ಡೇ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ, ಮಾಡ್ತೀನಿ ಇನ್ನೊಂದು ಸ್ವಲ್ಪ ದಿವಸ ಹೋಗಲಿ ವ್ಲಾಗ್ ಮಾಡ್ತೀನಿ. ಇವಾಗ ಮಿಡಲಲ್ಲಿ ಮಿಡಲಲ್ಲಿ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲಿಗೆ, ಆದಷ್ಟು ವಿಡಿಯೋಗಳನ್ನು ನೋಡಿ, ಓಕೆನಾ? ಹಾಗೆ ನೆಕ್ಸ್ಟ್ ಡೇ ಬ್ರೇಕ್ಫಾಸ್ಟಿಗೆ ಮಾರ್ನಿಂಗ್ ಹಲಸಿನ ಹಣ್ಣಿನ ದೋಸೆನೇ ಮಾಡಿದ್ದು. ಚೆನ್ನಾಗಿ ಸ್ವೀಟ್ ಸ್ವೀಟ್ ಆಗಿತ್ತು, ಸ್ವಲ್ಪ ಬೆಲ್ಲ ಹಾಕಿದ್ರು ಅನಿಸುತ್ತೆ ಅಮ್ಮ, ಹಾಗಾಗಿ ಒಂಚೂರು ಸ್ವೀಟ್ ಜಾಸ್ತಿ ಇತ್ತು ಅಷ್ಟೇ. ನೋಡಿ ಹಲಸಿನ ಹಣ್ಣಿನ ದೋಸೆ, ಇದಕ್ಕೆ ತುಪ್ಪ ಏನಾದರೂ ಇದ್ದರೆ ತುಂಬ ಚೆನ್ನಾಗಿ. ತುಪ್ಪ ಏನೂ ಇಲ್ಲ, ಅಲ್ಲೇ ಬಿಟ್ಟು ಬಂದಿದ್ದೆ ನಾನು ಮಂಗಳೂರಲ್ಲಿ. ಏನು ಪ್ರಾಗ್ಯ, ದೋಸೆ ತಿನ್ನೋದು
ಇದು ಒನ್ ಹ್ಮ್
ಹೇಗಿದೆ ದೋಸೆ?
ಚೆನ್ನಾಗಿದೆ. ಒಂದ್ಸತಿ ನೋಡಿ.
ತಿನ್ನ ತಿನ್ನ, ಸುಮ್ಮನೆ ತಿನ್ನ, ಮುಖಕ್ಕೆ ಅದಕ್ಕೆ ಇದಕ್ಕೆ ಕೊಟ್ಟಿದ್ದು ಬೀಳ್ತದೆ ಕೆಳಗೆ ನೋಡು.
Face pack. Face pack.
Face pack ತಿನ್ನ ತಿನ್ನ ತಿನ್ನ. ಇವತ್ತು ನೀ ಮಂಗಳೂರಿಗೆ ಹೋಗೋದು ಹೇಗೆ ಅನ್ನಿಸ್ತಾ ಇದೆ?
Bad luck.
Bad luck. ಹಾಗೆ ಪ್ರಾಗ್ಯನ್ ತಿಂಡಿ ತಿಂದಾಯ್ತು. ಇವಾಗ ಹಾಲು ಕೊಡ್ತಾ ಇದ್ದೀನಿ. ನಾನು ಬೇರೆ ಏನು ಮಿಕ್ಸ್ ಮಾಡಲ್ಲ, ಬರೀ ಹಾಲು ಒಂಚೂರು ಸಕ್ಕರೆ ಹಾಕ್ತೀನಿ ಅಷ್ಟೇ. ರೆಡಿಯಾಗಿ ಮಂಗಳೂರಿಗೆ ಹೊರಟಿದ್ದೀವಿ. ಟೈಮ್ ಬಂದು ಒನ್ ತರ್ಟಿ ಆಯಿತು. ಬೆಳಗ್ಗೆಯಿಂದ ಕರೆಂಟ್ ಇಲ್ಲ, ಮೊಬೈಲಲ್ಲಿ ಚಾರ್ಜ್ ಬೇರೆ ಕಮ್ಮಿ ಇದೆ. ಸಂಜೆ ಹೊತ್ತಿಗೆ ಹೋಗಿ ರೀಚ್ ಆಗ್ತೀವಿ. ಪ್ರಾಗ್ಯ ನನಗಿಂತ ಮುಂಚೆನೇ ಹೋಗಿ ಆಯಿತು. ಓಕೆ, ನಾನು ಮಂಗಳೂರಿಗೆ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಒಂದು ಫೈವ್ ಓ ಕ್ಲಾಕ್ ಹಾಗೆ ಒಂದು ಮಂಗಳೂರಿಗೆ ರೀಚ್ ಆದ್ವಿ. ಮಂಗಳೂರಿಗೆ ರೀಚ್ ಆದ ತಕ್ಷಣ ಮಳೆ ಶುರುವಾಯಿತು. ಹಾಗೆ ಪ್ರಾಗ್ಯ ಹಸಿವೆ ಆಗುತ್ತೆ ಅಂತ ಬೇರೆ ಹೇಳ್ತಾ ಇದ್ಲು. ಹಾಗಾಗಿ ಅವಳಿಗೆ ನಾವು ತಿನ್ನಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಚಾಟ್ಸು ಮಸಾಲೆ ಪೂರಿ ತೊಗೊಂಡ್ವಿ. ಪ್ರಾಗ್ಯ ತಿನ್ನಲಿಲ್ಲ, ಖಾರ ಖಾರ ಅಂತೇಳಿ. ಆಮೇಲೆ ನಾನೇ ತಿಂದೆ. ಆಮೇಲೆ ಅವಳಿಗೆ ಪೂರಿ ಅಂದರೆ ತುಂಬ ಇಷ್ಟ, ಹಾಗೆ ಒಂದು ಸಿಂಗಲ್ ಪೂರಿ ತೊಗೊಂಡ್ವಿ. ಆಮೇಲೆ ಅಲ್ಲಿಂದ ಮುಂದೆ ಬಂದು ಸ್ವಲ್ಪ ಎಗ್ ಫ್ರೈಡ್ ರೈಸ್, ಚಿಕನ್ ಮತ್ತು ಎಗ್ ಹಾಕಿರೋ ಫ್ರೈಡ್ ರೈಸ್ ತೊಗೊಂಡ್ವಿ ಪಾರ್ಸಲಿಗೆ. ಸಂಜೆ ಟೈಮಲ್ಲಿ ತುಂಬ ಹಸಿವೆ, ಮಧ್ಯಾಹ್ನ ಊಟ ಮಾಡ್ಕೊಂಡು ಬಂದಿದ್ದೆಲ್ಲ, ಹಾಗಾಗಿ
ಪ್ರಾಗ್ಯನ ಸ್ಕೂಲಿಗೆ ಹೊರಟಿದ್ದೀವಿ, ಅವಳ ಸ್ಕೂಲ್ ಬುಕ್ ತರಲಿಕ್ಕೆ. ಹಾಗೆ ಇವತ್ತು ರಿಸಲ್ಟ್ ನೋಡ್ಕೊಂಡು ಬರುವ ಅಂತ. ಹಾಗೆ ಬಂದುಬಿಟ್ಟು ರಿಟರ್ನ್ ಮನೆಗೆ ಹೋಗಬೇಕು. ಇದ್ರೂ ಪ್ರಾಗ್ಯಂಗೆ ಬಿಸಿಲಲ್ಲಿ ಹೋಗೋದಂದ್ರೆ ಭಾರಿ ಇಷ್ಟ ಅಲ್ಲ. ಹಾಂ, ಆಟ ಆಡೋದು, ಎಲ್ಲಿ ಹೋದರೂ ಆಟ ಆಡೋಕೆ ಒಂದು ಜನ ಸಿಗ್ತಾರೆ. ಆಟ ಆಡೋದು ಆಟ ಆಡೋದು ಆಟ ಆಡೋದು ಅಪ್ಪು.
ಹಾಗೆ ಪ್ರಾಗ್ಯನ್ ಸ್ಕೂಲ್ ಬುಕ್ಕೆಲ್ಲ ತೊಗೊಂಡು ಬಂದ್ವಿ. ನಾನು ಸ್ಕೂಲಲ್ಲೇನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಬಿಸಿಲಿತ್ತಲ್ಲ, ನಂಗೆ ತುಂಬ ಟಯರ್ಡ್ ಆಗ್ತಾಯಿತ್ತು. ಹಾಗೆ ಮನೆಗೆ ಬಂದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ವಿ. ಅಮ್ಮ ಮನೆಗೆ ಬಂದ್ವಿ. ಬೆಳಗ್ಗೆ ಪ್ರಾಗ್ಯಂದು ರಾಗ ಆಗ್ತಾ ಉಂಟು, ನಾನು ಮಂಗಳೂರಲ್ಲಿ ಸ್ಕೂಲಿಗೆ ಹೋಗಲ್ಲ, ಇಲ್ಲೇ ಸ್ಕೂಲಿಗೆ ಹೋಗ್ತೀನಿ ಹಾಗೆ ಹೀಗೆ ಅಂತ. ಅದೇ ಸ್ಕೂಲಿಗೆ ಹೋಗ್ತೀಯಾ? ಇದೆ ಮಂಗಳೂರಲ್ಲಿ ಸ್ಕೂಲಿಗೆ ಹೋಗೋದಿಲ್ಲ ಅಂತೆ, ಅವಳು ಇಲ್ಲೇ ಹೋಗ್ತಾಳಂತೆ ಅಂತ ರಾಗ. ಹಾಗೆ ಒಂದು ಬಿರಿಯಾನಿದು ಗಿಡ ಬರುತ್ತಲ್ಲ, ಬಿರಿಯಾನಿ ಎಲೆ, ಅದರದ್ದು ಗಿಡ ತೊಗೊಬಂದಿದ್ದೆ. ಇಲ್ಲೇ ತೆಂಗಿನ ಮರದ ಹತ್ರ ನಡುವ ಅಂತ ಮಾಡ್ತಾಯಿದ್ದೆ. ಅದಕ್ಕೆ ಪ್ರಾಗ್ಯನ ಹತ್ರ ಒಂಚೂರು ವೀಡಿಯೋ ಮಾಡಂತ ಹೇಳಿದೆ. ಅವಳೆಲ್ಲ ಕೈಯೆಲ್ಲ ಅಡ್ಡ ಇಟ್ಕೊಂಡು ವೀಡಿಯೋ ಎಲ್ಲ ಹಾಳು ಮಾಡಿದ್ಲು.
ಇವಳ ಹತ್ರ ಒಂದು ಸ್ವಲ್ಪ ವೀಡಿಯೋ ಮಾಡಂದರೆ ಅದೆಲ್ಲ ಅಡ್ಡ ಇಟ್ಕೊಂಡು ವೀಡಿಯೋ ಮಾಡಿ ಎಲ್ಲ ಹಾಳು ಮಾಡಿ ಹಾಕಿದ್ಲು ಪ್ರಾಗ್ಯನ ಹತ್ರ ಹೇಳಿದರೆ. ಅವಳಿಗೆ ಟ್ರೈಪಾಡ್ ಕೊಟ್ಟರೆ ವೀಡಿಯೋ ಮಾಡ್ತಾಳೆ, ಇಲ್ಲಾಂದರೆ ವೀಡಿಯೋ ಮಾಡೋಕ್ಕೆ ಬರಲ್ಲ. ಕೈಯೆಲ್ಲ ಕ್ಯಾಮ್ರಾಗೆ ಅಡ್ಡ ಹಿಡಿದು ಎಲ್ಲ ಹಾಳು ಮಾಡಿಬಿಡ್ತಾಳೆ.
ಹಾಗೆಯೇ ಬಿಳಿ ಮತ್ತು ಯೆಲ್ಲೋ ಕಲರು ಸೇವಂತಿಗೆ ಹೂವಿನ ಗಿಡ ತಗೊಬಂದಿದ್ದೆ. ಅಮ್ಮ ಇದೆ ಬಕೆಟಲ್ಲೇ ನಡು, ಇವಾಗ ಪಾಟೆಲ್ಲ ತರಕ್ಕೆ ಹೊರಗಡೆ ಹೋಗೋಕ್ಕಾಗಲ್ಲ ನಂಗೆ ಇವಾಗ, ಹಾಗಾಗಿ ಮತ್ತೆ ಚೆನ್ನಾಗಾದ್ಮೇಲೆ ಗಿಡನ ಚ ಬೇರೆ ಚೇಂಜ್ ಮಾಡಿ ನಡೋಣ, ಇವಾಗ ಇದರಲ್ಲೇ ನಡುವ ಅಂತೇಳಿ. ಇದು ಬಕೆಟ್ ಒಡೆದೋಗಿತ್ತು, ಇದರಲ್ಲೇ ಹಾಕಿ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿ ನಟ್ಟಿದ್ದೀನಿ, ನೋಡುವ ಗಿಡ ಹೇಗಾಗ್ತದೆ ಅಂತೇಳಿ. ಹಾಗೆಯೇ ಗಿಡಗಳಿಗೆಲ್ಲ ಸ್ವಲ್ಪ ನೀರನ್ನು ಹಾಕಿದೆ. ಬೆಳಗ್ಗೆ ನನ್ನೊಂದು ಕೆಲಸ ಇದು, ಎಲ್ಲ ಗಿಡಕ್ಕೆ ನೀರು ಹಾಕೋದು. ಮನಿ ಪ್ಲ್ಯಾಂಟ್ ಈ ಸಲ ತುಂಬ ಚೆನ್ನಾಗಾಗಿದೆ, ಹೋದ ಸಲ ತುಂಬ ಹಾಳಾಗೋಗಿತ್ತು. ಹಾಗೆಯೇ ಸಂತೆಯಲ್ಲಿ ಒಂದು ಮೂರು ಕಟ್ಟು ಪಾಲಕ್ ಸೊಪ್ಪು ತಂದಿದ್ದೆ, ಚೆನ್ನಾಗಿದೆ ಇದು, ಬಟ್ ಬಾಡಿ ಹೋಗಿದೆ ಅಷ್ಟೇ. ಹಾಗೆಯೇ ಸ್ವಲ್ಪ ಹಿಮೋಗ್ಲೋಬಿನ್ ಎಲ್ಲ ಜಾಸ್ತಿ ಆಗಿ ದಾಳಿಂಬೆ ತಿಂದರೆ ಒಳ್ಳೆಯದಲ್ಲ, ಹಾಗಾಗಿ ಒಂದು ಕೆ ಜಿ ಆಗೋಷ್ಟು ದಾಳಿಂಬೆ ಕೂಡ ತೊಗೊಂಡು ಬಂದಿದ್ದೀನಿ. ಡೈಲಿ ಒಂದೊಂದು ಒಂದು ಮಂತು ತಿಂದು ನೋಡೋಣ, ಸ್ವಲ್ಪ ಚೆನ್ನಾಗಾಗ್ಬೋದು ಹೆಲ್ತ್ ಅಂತ ಹೇಳಿ. ಹಾಗೆ ಚಿಕ್ಕದೊಂದು ವ್ಲಾಗ್ ಮಾಡಿದ್ದೀನಿ. I hope ನಿಮಗೆ ಇಷ್ಟ ಆಗ್ಬೋದು ಈ ವ್ಲಾಗ್ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ವಿಡಿಯೋಗಾಗಿ ವೆಯ್ಟ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.